ಇವತ್ತು ಪ್ರದೇಶ ಕಾಂಗ್ರೆಸ್ ಸಮಿತಿ ವತಿಯಿಂದ ದಿವಂಗತ ಮಾಜಿ ಪ್ರಧಾನಿ ಶ್ರೀಮತಿ ಇಂದಿರಾ ಗಾಂಧಿಯವರ ಪುಣ್ಯತಿಥಿ ಇವತ್ತು. ಅದ್ರ ಜೊತೆಗೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಜನ್ಮದಿನ, 150ನೇ ಜನ್ಮದಿನ. ಎರಡನ್ನೂ ಕೂಡ ಪ್ರದೇಶ ಕಾಂಗ್ರೆಸ್ ಪಕ್ಷ ಆಚರಣೆ ಮಾಡ್ತಾ ಇದೆ. ಶ್ರೀಮತಿ ಇಂದಿರಾ ಗಾಂಧಿಯವರು ನಮಗೆಲ್ಲ ಗೊತ್ತಿರ್ತಕ್ಕಂಥದ್ದು, ಬಹಳ ಧೈರ್ಯ ಇದ್ದಂಥ ಮಹಿಳೆ. ಅದಕ್ಕೆ ಅವಳನ್ನು ಉಕ್ಕಿನ ಮಹಿಳೆ ಅಂತ ಕರಿತೀವಿ. ದುರ್ಗೆ, ಅದು ನಾನು ಹೇಳಿದ್ದಲ್ಲ, ವಾಜಪೇಯಿ ಹೇಳಿದ್ದು. ವಾಜಪೇಯಿ ಪಾರ್ಲಿಮೆಂಟ್ನಲ್ಲೇ ಬಾಂಗ್ಲಾದೇಶ ಸಪರೇಟ್ ವಿಮೋಚನೆ ಆದಾಗ ಆ ಸಂದರ್ಭದಲ್ಲಿ ವಾಜಪೇಯಿಯವರು ಭಾಷಣ ಮಾಡ್ತಾ, ನೀನು ಸಾಮಾನ್ಯಳಲ್ಲಮ್ಮ, ದುರ್ಗೆ ದುರ್ಗೆ ಅಂತ ಕರೀತಾರೆ. ಪಾಕಿಸ್ತಾನವನ್ನು ಸದೆ ಬಡಿದು ಬಾಂಗ್ಲಾದೇಶವನ್ನು ವಿಮೋಚನೆ ಮಾಡಿದಂಥ ದಿನ ಅದು. ಸುಮಾರು ಪಾಕಿಸ್ತಾನದ 90,000 ಸೈನಿಕರು ಸೆರೆ ಹಾಕ್ತಾರೆ. ಸಂಪೂರ್ಣವಾಗಿ ಪಾಕಿಸ್ತಾನ ಸೋತಿದೆ. ಅದಕ್ಕೋಸ್ಕರ ಇಂದಿರಾ ಗಾಂಧಿಯವರು ಒಬ್ಬ ಧೀಮಂತ ಮಹಿಳೆ, ಧೈರ್ಯ ಇದ್ದಂಥ ಮಹಿಳೆ, ದುರ್ಗೆ ಅಂತ ಕರಿತೀವಿ.
ಅವರು ಈ ದೇಶವನ್ನು ಬಹಳ ದೀರ್ಘಕಾಲ ಆಳ್ತಾರೆ. ಶ್ರೀಮತಿ ಇಂದಿರಾ ಗಾಂಧಿಯವರ ಕಾಲದಲ್ಲೇ ಬಡತನ ಹೋಗಲಾಡಿಸ್ಬೇಕು ಅಂತೇಳಿ ಗರೀಬಿ ಹಠಾವೋ, ಗರೀಬಿ ಹಠಾವೋ ಘೋಷಣೆ ಮಾಡ್ತಾರೆ. ಈ ದೇಶದಲ್ಲಿ ಅಸಮಾನತೆ ಇದೆ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಅಸಮಾನತೆ ಇದೆ. ನಮ್ಮ ದೇಶದಲ್ಲಿ ಭಾಳ ಬಡವರು ಇದ್ದಾರೆ. ಇಂದಿರಾ ಗಾಂಧಿಯವರು ಇದ್ದಂಥ ಕಾಲದಲ್ಲಿ ಭಾಳ ಬಡವರು ಇದ್ದರು, ಈಗ ಕಡಿಮೆಯಾಗಿದೆ. ಅದಕ್ಕೋಸ್ಕರನೇ 20 ಅಂಶದ ಕಾರ್ಯಕ್ರಮವನ್ನು ಜಾರಿ ತಗೊಬಂದರು. 20 ಅಂಶದ ಕಾರ್ಯಕ್ರಮ ಜಾರಿ ತಗೊಬಂದರು. ಪ್ರತಿಯೊಬ್ಬರಿಗೂ ಕೂಡ ನಮ್ಮ ಸಂವಿಧಾನ ಏನು ಹೇಳಿದೆ, ಆ ಸಂವಿಧಾನದ ರೀತಿಯಲ್ಲಿ ಬದುಕ್ತಕ್ಕಂಥ ಹಕ್ಕಿದೆ. ಸರ್ವರಿಗೂ ಸಮಾನ ಅವಕಾಶ, ಸರ್ವರಿಗೂ ಸಮಾನ ಅವಕಾಶ. ಅಸಮಾನತೆ ಯಾಕೆ ನಿರ್ಮಾಣ ಆಯಿತು ದೇಶದಲ್ಲಿ? ಒಂದು ಜಾತಿ ವ್ಯವಸ್ಥೆಯಿಂದ, ಎರಡನೇದು ಬಹುಸಂಖ್ಯಾತ ಜನ ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾಗಿದ್ದರು, ಮಹಿಳೆಯರು ವಂಚಿತರಾಗಿದ್ದರು. ಆ ಕಾರಣದಿಂದ ಅಸಮಾನತೆ ನಿರ್ಮಾಣ ಆಯಿತು. ಎಲ್ರಿಗೂ ಸಮಾನ ಅವಕಾಶಗಳು ಸಿಕ್ಕಿದರೆ ಅಸಮಾನತೆ ನಿರ್ಮಾಣ ಆಗ್ಲಿಕ್ಕೆ ಸಾಧ್ಯನೇ ಆಗ್ತಿರ್ಲಿಲ್ಲ. ಅವಕಾಶಗಳು ಸಿಕ್ಕದೇ ಇದ್ದದ್ರಿಂದ ನಮ್ಮ ಚತುರ್ವರ್ಣ ಜಾತಿ ವ್ಯವಸ್ಥೆಯಲ್ಲಿ ಮೂರು ವರ್ಣದವರು ಮಾತ್ರ ಅವಕಾಶಗಳು ಸಿಗ್ತಾ ಇದ್ದದ್ದು. ಈ ಶೂದ್ರ ವರ್ಗ ಇದೆಯಲ್ಲ, ಇವ್ರಿಗೆ ಅವಕಾಶಗಳು ಸಿಗ್ತಾ ಇರಲಿಲ್ಲ, ಮಹಿಳೆಯರಿಗೆ ಅವಕಾಶ ಸಿಗ್ತಾ ಇರಲಿಲ್ಲ. ಜಾತಿ ವ್ಯವಸ್ಥೆಯಲ್ಲಿ, ಚತುರ್ವರ್ಣ ವ್ಯವಸ್ಥೆಯಲ್ಲಿ ಮೇಲ್ಭಾಗದವ್ರು ಇದ್ದಾರಲ್ಲ, ಅವ್ರಿಗೂ ಅವ್ರ ಹೆಣ್ಮಕ್ಳಿಗೂ ಇರಲಿಲ್ಲ. ಬಸವಣ್ಣವರು ಮೊದಲನೇ ಬಾರಿಗೆ ಹೆಣ್ಮಕ್ಳಿಗೆ ಸಮಾನತೆಯನ್ನು ಕಲ್ಪಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ರು, ಸಮಾನ ಅವಕಾಶಗಳನ್ನು ಕೊಡ್ತಕ್ಕಂಥ ಕೆಲಸ ಮಾಡಿದ್ರು.
ಅಕ್ಕಮಹಾದೇವಿ ನಿಮಗೆಲ್ಲ ಗೊತ್ತಿದೆ. ಅಕ್ಕ ಮಹಾದೇವಿಗೆ ಅನುಭವ ಮಂಟಪದಲ್ಲಿ ಪಾಲ್ಗೊಳ್ತಕ್ಕಂಥ ಅವಕಾಶ ಇತ್ತು. ಇನ್ನೂ ಬೇರೆ ಮಹಿಳೆಯರು ಕೂಡ ಇದ್ದರು. ವಿಶೇಷವಾಗಿ ಬಸವಣ್ಣವರು ಸಾಮಾಜಿಕ ಕ್ರಾಂತಿ ಮಾಡಿದ್ರು ಮೇಲ್ವರ್ಗದವ್ರಿಗಲ್ಲ, ತಳ ಸಮುದಾಯದವರಿಗೆ. ಸ್ವತಃ ಬಸವಣ್ಣವರು ಮೇಲ್ಜಾತಿಯಲ್ಲಿ ಹುಟ್ಟಿದ್ರು ಕೂಡ ಕೆಳಜಾತಿಯವರು ಪರವಾಗಿ, ಅಂದರೆ ಸಮಾಜದ ಬದಲಾವಣೆ ಆಗಬೇಕು ಅಂತಕ್ಕಂಥ ಹೋರಾಟ ಮಾಡಿದವರು, ಕ್ರಾಂತಿ ಮಾಡಿದವರು ಬಸವಣ್ಣವರು. ಅದಕ್ಕೆ ನಮ್ಮ ಸರ್ಕಾರ ಬಸವಣ್ಣವರನ್ನ ಸಾಂಸ್ಕೃತಿಕ ನಾಯಕ ಅಂತೇಳಿ ಮಾಡಿದ್ದೀವಿ. ಬೇರೆ ಯಾವ ಸರ್ಕಾರನೂ ಮಾಡಿರಲಿಲ್ಲ. ಈ ಬಿಜೆಪಿಯವರು ಬುರುಡೆ ಹೊಡಿತಾರೆ, ಇವರು ಬಸವಣ್ಣವ್ರನ್ನ ಸಾಂಸ್ಕೃತಿಕ ನಾಯಕ ಅಂತ ಮಾಡಿದ್ರ? ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಬಸವಣ್ಣವ್ರ ಫೋಟೋ ಇಟ್ಟವ್ರು ಯಾರು? ನಾವೇ.